ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ವಸುಂಧರ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ ಎರಡು, ಸೂಕ್ಷ್ಮಾಣು ಜೀವಿಗಳು-ಮಿತ್ರ ಮತ್ತು ಶತ್ರು. ಇದಕ್ಕೆ ಸಂಬಂಧಿಸಿದಂತೆ ನಾವು ಒಂದು ಚಟುವಟಿಕೆ ಮಾಡುತ್ತಿದ್ದೇವೆ. ಚಟುವಟಿಕೆ ಹೆಸರು ಹುದುಗುವಿಕೆ.
ಹುದುಗುವಿಕೆ ಎಂದರೆ ಸಕ್ಕರೆಯು ಆಲ್ಕೋಹಾಲ್ ಆಗುವ ಪರಿವರ್ತನೆ ಕ್ರಿಯೆಗೆ ಹುದುಗುವಿಕೆ ಎನ್ನುವರು.
ಹುದುಗುವಿಕೆ ಚಟುವಟಿಕೆಗೆ ಸಂಬಂಧಿಸಿದಂತೆ ಸಾಮಗ್ರಿಗಳು: ಎ ಮತ್ತು ಬಿ ಬಾಟಲ್ಗಳು, ಈಸ್ಟ್ ಪೌಡರ್, ಸಕ್ಕರೆ, ಬಿಸಿ ನೀರು, ಎರಡು ಎರಡು ಬಲೂನ್, ಒಂದು ಇಲ್ಲ. ಹೀಗೆ ಎರಡಕ್ಕೂ ಸಮಾನ ಸಮನಾಗಿ ನೀರನ್ನು ಹಾಕುವುದು. ನೀರು ತಗೊಂಡಿದ್ದೇವೆ. ಹಾಕಬೇಕು ಎರಡಕ್ಕೂ. ಎಷ್ಟು ಸಕ್ಕರೆ ಹಾಕಬೇಕು? ಎ ಎ ಬೀಕರ್ಗೆ ಸ್ವಲ್ಪ ಈಸ್ಟ್ ಪೌಡರ್. ಎರಡನ್ನು ಕಲಕಿಸಬೇಕು. ಬಲೂನ್ ಹಾಕಬೇಕು. ಇದನ್ನು ಎರಡು ಗಂಟೆಯ ನಂತರ ವೀಕ್ಷಿಸೋಣ. ಎರಡು ಗಂಟೆಯ ನಂತರ ಎ ಬಾಟಲ್ನಲ್ಲಿರೋ ಗಾಳಿ ಬಲೂನ್ ಊದ್ಕೊಂಡಿದೆ, ಬಿ ಬಾಟಲ್ನಲ್ಲಿರೋದು ಊದ್ಕೊಂಡಿಲ್ಲ. ಎ ಬಾಟಲಲ್ಲಿ ನಾವು ಈಸ್ಟ್ ಪೌಡರನ್ನು ಹಾಕಿದ್ದೀವಿ. ಎ ಬಾಟಲ್ ಬಲೂನ್ನಲ್ಲಿ ಡೈಆಕ್ಸೈಡ್ ಇದೆ, ಅದಕ್ಕೋಸ್ಕರ ಊದ್ಕೊಂಡಿದೆ. ಎ ಬಿ ಬಾಟಲಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇಲ್ಲ, ಊದ್ಕೊಂಡಿಲ್ಲ. ಈ ಎ ಬಲೂನ್ ಊದ್ಕೊಂಡಿದೆ. ಎಲ್ಲರಿಗೂ ಧನ್ಯವಾದಗಳು.